ನಮ್ಗೆ ಹೋಗಿದ್ದು ಇನ್ಫಾರ್ಮೇಷನ್ ಸಿಕ್ಕಿಲ್ಲ ಯಾರು ಫೋನ್ ಮಾಡಿದ್ರೆ ಫೀಲ್ ಮಾಡಿಲ್ಲ ಅದಕ್ಕೆ ಬಟ್ಟೆ ಹೋಗಿ ಅಲ್ಲಿ ನಮ್ಮ ಚಿಕ್ಕಂಬವರು ಇದ್ದಾರೆ ನನ್ನ ತಮ್ಮಂದಿದ್ದಾರೆ ಅದಕ್ಕೆ ಅವ್ರು ಕೇಳಲ್ಲ ಅಂತ ಹೋಗಿ ಬಂದಿಲ್ಲ ಮಕ್ಕಳು ಹೆಣ್ಮಕ್ಳು

ನೆಗ್ಲೆನ್ಸ್ ಏನು ಮಾಡ್ಬಿಡ್ತಾರೆ ಮಕ್ಕಳು ನಾವು ಕಲ್ಸೋ ಪೋಷಕ ಕಳ್ಸಿದ್ವಿ ಅವ್ರು ಎಲ್ಲರ ಸ್ಕೂಲ್ ಕರ್ಕೊಂಡೋಗ್ತೀವಿ ಅಲ್ಲಿ ಕರ್ಕೊಂಡು ಹೋಗ್ತೇವೆ ಅಂತಾರೆ ಎಷ್ಟು ಇದನ್ನು ಕಳ್ಸ್ಕೊಡ್ದು ಮತ್ತು ಅವ್ರು ಇದು ಕೊಡಿದ್ರು ಮನೇಲೆ ಈ ಥರ ನೆಗ್ಲೆಟ್ ಮಾಡ್ತಾರೆ ಮಕ್ಳಿಗೆ ಅನ್ನದೇ ನಡೀತಾ ಮಕ್ಕಳನ್ನ ಸ್ಕೂಲಲ್ಲಿ ಕಲಿಸ್ಬೇಕು ಅಂತ ಕಳಿಸ್ತಾರೆ ಜವಾಬ್ದಾರಿಗಳು ದೂರ ಆ ಜವಾಬ್ದಾರಿ ಇಲ್ಲಾಂದ್ರೆ ಏನೇ ಕರ್ಕೊಂಡು ಹೋಗ್ಬೇಕು ಟೀಚರ್ಸು தோடுக்கு போயினாலும் நீச்சின விஷா கதா பௌர் தண்டா இட்ல படகு போய் அதுக்கு போயவ் கூட ಅವ್ರಿಗೆ ನಮ್ಮ ಗಮನಾನೇ ತಗೊಳ್ತಾರೆ ಮುಲ್ಬೋ ತಾಲೂಕು ಅಷ್ಟು ಬೆಸ್ಟ್ ಮೇಡಮ್ ನಿಜವಾಗ್ಲೂ ಗೌರ್ಮೆಂಟ್ ಸ್ಕೂಲ್ ಗಳಂದ್ರೆ ಏನಪ್ಪ ಹಂಗ್ಬೇಕು ಹಿಂಗ್ಬೇಕು ನೀವು ಅಲ್ಲಿ ಸೇರ್ಸ್ಬೇಡಿ ಇಲ್ಲಿ ಸೇರ್ಸ್ಬೇಡಿ ಅಂತ ಹೇಳ್ತಾರೆ ನಾವ್ ಹೋಗಿ ಮಕ್ಕಳಿಗೆ ಬರ್ತಾ ಅವ್ರಿಗೆ ಈ ತರ ನೋಡ್ಕೊಂಡ್ಬಿಟ್ಟು ಹಿಂಗ್ ಮೇಡಮ್ ಒಬ್ಬರು ಜನ ಸೇರ್ತಾರ

નીનોર ગુનો સોબે ઇતને મેં ઓરગો ઓન કર મેરે કેન્દ્ર પર કોન કર ઇતરાને યેલુલા મેડમ

सर अंदा जैसे कुटा जैसे कौन है आप यहाँ ये पड़ा हाँ बिल्कुल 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 चप्पल मेरा कॉल अच्छी ना சேரி <coughs>